ಓಕೆ, ಇಷ್ಟೆಲ್ಲ ಮಾಡ್ಲಿಂಗ್ ಅಲ್ಲಿ ಅಚೀವ್ ಮಾಡಿದ್ರಲ್ವಾ, ಒಂದು ಕೇಳ್ತೀನಿ, ಹೆಣ್ಣು ಎಷ್ಟೇ ದೊಡ್ಡ ಅಚೀವ್ ಮಾಡ್ಲಿ, ಎಷ್ಟೇ ದೊಡ್ಡ ಸಾಧನೆ ಮಾಡ್ಲಿ, ಅವಳಿಗೆ ಒಂದು ಕಷ್ಟ ಎದುರಾಗೆ ಆಗುತ್ತೆ. ಕಾಸ್ಟಿಂಗ್ ಕೌಚ್, ಕಾಂಪ್ರಮೈಸ್ ಮಾಡ್ಲಿಂಗ್ ಅಲ್ಲಿ ತುಂಬಾ ಕೇಳಿ ಬಂದಿದೆ. ನಿಮಗೆ ಆ ಥರ ಏನಾದ್ರೂ ಆಗಿದೆ?
ವೆಲ್, ಇದು ಒಂದು ತುಂಬ ಡೀಪ್ ಟಾಪಿಕ್ ಅಂತ ಹೇಳ್ಬೋದು. ತುಂಬ ಜನ ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಬಟ್ ನನಗೆ ಕೇಳೋದಾದ್ರೆ, ಬೆಂಕಿ ಎಲ್ಲಿರುತ್ತೋ ಅಲ್ಲಿ ಹೊಗೆ ಆಡೇ ಆಡುತ್ತೆ. ಸಿ, ಏನಂತ ಅಂದರೆ, ನಮಗೇನು ಬೇಕು ಎಂಡ್ ಆಫ್ the day, ನಮಗೊಂದು ಕ್ಲಾರಿಟಿ ಇದ್ರೆ ಲೈಫಲ್ಲಿ. ಸಿ, ಈ ಉದಾಹರಣೆ ನನಗೆ, ನಾನು ಹೆಣ್ಣು ಹುಲಿ ಇದ್ದಂಗಿದ್ದೀನಿ. ಅಂದರೆ ನಾನು ಎಲ್ಲೇ ಹೋಗಿ ಯಾರೇ ಭವ್ಯಗೌಡನ್ನ ಮಾತಾಡಿಸ್ಬೇಕಂದ್ರೆ ಅವ್ರು ಯೋಚನೆ ಮಾಡ್ತಾರೆ, ಹೌದಪ್ಪ, ಅವ್ರು ಮುಟ್ಟೋದು ಬೇಡ, ಭವ್ಯಗೌಡರು ಇದ್ದಾರೆ ಅಂತ. ಮೌಂಟ್ ಕಾರ್ಮಲ್ ಕಾಲೇಜಲ್ಲಿ ಎಷ್ಟೊಂದು ಜನ ನನಗೆ ಬಂದು ಕೇಳೋರು, ನಾವು ಯಾವುದೋ ಒಂದು ಇದಕ್ಕೆ ಹೋಗ್ತೀವಿ, ಯಾವುದೋ ಒಂದು ಯಾರೋ ಅಂದರೆ ಜೊತೆಗೆ ಹೋಗಬೇಕು ಹುಡುಗಿರು, ನೀವು ಕಳಿಸ್ತೀರಾ, ನೀವು ಫ್ಯಾಷನ್ ಟೀಮಲ್ಲಿ ಇದ್ದೀರಾ ಅಂತ. ಅವನಿಗೆ ನೀವು ನಂಬ್ತಿರೋ ಬಿಡ್ತಿರೋ, 20 ಸಲ ನನ್ನ ಗಾಡಿನಲ್ಲಿ ಫಾಸ್ಟಾಗಿ ಹೋಗಿ ಹೋಗಿ ಹೋಗಿ, ಅವನ ಹೆಸರು ನೆನಪಿದೆ, ಬರ್ನಾಡ್ ಅಂತ ಅವನ ಹೆಸರು. ಭವ್ಯಗೌಡ ಏನು ಅಂತ ಮಂಡಿದ್ದ ರುಚಿ ನಾನು ಅವತ್ತು ಮುಟ್ಸಿದ್ದೀನಿ ಅವನಿಗೆ ನಾನು. ಇನ್ನೊಂದು ದಿನ ಹೆಣ್ಣು ಮಕ್ಕಳ ಬಗ್ಗೆ ಕಳಪೆ ಯೋಚನೆ ಮಾಡಬೇಡ್ದು. ಯಾಕೆ ಅಂತಂದ್ರೆ ಫೇರ್ ಇನಫ್, ಮಾಡೋರು ಎಲ್ಲ ಥರ ಮಾಡ್ತಾರೆ ಶಿಲ್ಪ, ಇಲ್ಲಿ ಎಲ್ಲ ಥರ ಇದ್ದಾರೆ ಜನ. ನಿಮ್ಗೆ ಏನು ಬೇಕೋ ಅದನ್ನ ಲೈಫಿಂದ ನಾವು ಅದನ್ನ ಪಡಿಬೋದು. ನಾನು ಯಾವತ್ತೂ ಆ ಕೆಲಸ ಮಾಡಿಲ್ಲ, ಮಾಡಕ್ಕೆ ನಾನು ಹೇಳೋದು ಇಲ್ಲ. ಯಾಕೆಂತಂದ್ರೆ ನಾವು ನಮ್ಮ ಯುವ ಪೀಳಿಗೆಗೆ ಏನು ಒಂದು ಎಕ್ಸಾಂಪಲ್ ಸೆಟ್ ಮಾಡ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ನಾನು ಒಂದು ಎಡುಪ್ರುನರ್ ಆಗಿ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ನ ನಾವು ರನ್ ಮಾಡ್ತಿರೋದ್ರಿಂದ, ನಾನೊಂದು ಎಜುಕೇಷನಿಸ್ಟ್ ಆಗಿ ಸಮಾಜದಲ್ಲಿ ನಂದೊಂದು ಗೌರವ ಇದೆ. ನಾನು ಇಂಥ ಫ್ಯಾಮಿಲಿಯಿಂದ ಬಂದು ನನಗದು ನನ್ನ ಒಂದು ಕಾನ್ಷಿಯಸ್ಸಿಗೆ ನಾನು ಬೆಲೆ ಕೊಡ್ತೀನಿ. ಸೊ ನನ್ನ ಕಾನ್ಷಿಯಸ್ಸು ನಾನು ಕ್ಲಿಯರ್ ಆಗಿ ಇಟ್ಕೋಬೇಕು. ಯಾಕೆಂತಂದ್ರೆ ಪ್ರತಿದಿನ ನಾವು ಏನೇ ಮಾಡಲಿ, ನಮ್ಮಲ್ಲೇ ಒಂದು ದೇವ್ರು ಇರ್ತಾರೆ. ಅದು ಒಳ್ಳೇದು ಕೆಟ್ಟದು ಎರಡೂ ಕಾಯ್ತಾರೆ. ಈಗ ನಾವು ಕನ್ನಡಿನಲ್ಲಿ ನಮ್ಮ ಪ್ರತಿಬಿಂಬ ನೋಡ್ಕೊಂಡಾಗ ಕಾನ್ಫಿಡೆಂಟಾಗಿ ನಮ್ಮನ್ನ ನಾವು ನೋಡ್ಕೋಬೇಕು. ನಾವು ತಪ್ಪು ಕೆಲಸ ಮಾಡಿದಾಗ ನಾವು ಕಾನ್ಫಿಡೆಂಟಾಗಿ ಕೆಲಸಗಳು ಮಾಡೋಕ್ಕಾಗಲ್ಲ. ಮತ್ತು ಯಾವತ್ತೂ ಅದೊಂದು ನಮಗೆ ಒಂದು ಕಾನ್ಷಿಯಸ್ ಆಗಿ ಕಾಡುತ್ತೆ ನಮಗೆ. ಸೊ ಹಾಗಾಗಿ ಒಂದು ಒಳ್ಳೆ ಒಂದು ಮನಸ್ಥಿತಿ ಇಟ್ಕೊಂಡು ನಮಗೆ ಕ್ಲಾರಿಟಿ ಇದ್ರ ಲೈಫಲ್ಲಿ ಯಾರೂ ಫೋರ್ಸ್ ಮಾಡೋಕ್ಕಾಗಲ್ಲ. ಸ್ವಇಚ್ಛೆಯಿಂದ ನೀವು ಏನೇ ಮಾಡಿದ್ರು it is fair. Everything is fair in love and war ಅನ್ನಂಗೆ. ಈ ಇಂಡಸ್ಟ್ರಿನಲ್ಲಿ, ಈ ಇಂಡಸ್ಟ್ರಿ ಅಂತಾನೆ ಅಲ್ಲ, ನಾನು ಕಾಸ್ಟಿಂಗ್ ಕೌಚ್ನ ಮಾಡ್ಲಿಂಗು ಅಥವಾ ಫಿಲ್ಮ್ ಇಂಡಸ್ಟ್ರಿಗೆ ಸೀಮಿತ ಮಾಡಲ್ಲ. ಎಲ್ಲ ಇಂಡಸ್ಟ್ರಿನಲ್ಲೂ ಎಲ್ಲ ಥರ ಜೆಂಡರ್ಸ್, ಒಂದು ಮೇಲ್ ಆ್ಯಂಡ್ ಫಿಮೇಲ್ ಜೆಂಡರ್ ಇದ್ದಾಗ ಎಲ್ಲ ಥರ ಅಟ್ರಾಕ್ಷನ್ಸು, ಎಲ್ಲ ಥರ XYZಗಳು ನಡೆಯುತ್ತವೆ. But it depends on what do you want. One beauty about the industry, Shilpa, nobody forces you to do what you want to do and you choose what you to do.